ಸರ್ವೇ ಭವಂತು ಸುಖಿನಃ. ವೃಷಭ ರಾಶಿಯವರಿಗೆ ಮೇ ಇಪ್ಪತ್ತೈದರಿಂದ ಮೂವತ್ತೊಂದನೇ ತಾರೀಕಿನ ವಾರ ಭವಿಷ್ಯವನ್ನು ನೋಡೋಣ ಬನ್ನಿ. ಶುಕ್ರ ನಿಮ್ಮ ಲಾಭ ಸ್ಥಾನದಲ್ಲಿ ಐದು ತಿಂಗಳಿನಿಂದ ಉಚ್ಚ ಶುಕ್ರ ಇದ್ದ. ಇದರಿಂದ ನಿಮ್ಮ ಮನಸ್ಸಿಗೆ ನೆಮ್ಮದಿ ಇತ್ತು, ಅತಿ ಹೆಚ್ಚಿನ ಧನಾಗಮ ಕೂಡ ನಿಮಗೆ ಆಗಿದೆ. ಮಿತ್ರರಿಂದ ಇಷ್ಟಾರ್ಥ ಸಿದ್ಧಿ, ಕೇಳಿದ್ದೆಲ್ಲವೂ ಪ್ರಾಪ್ತಿಯಾಗಿದೆ. ಬಹಳ ಒಳ್ಳೆಯ ಐದು ತಿಂಗಳು ಟ್ರಂಪ್ ಕಾರ್ಡನ್ನು ನೀವು ಈಗ ಅನುಭವಿಸಿದ್ದೀರಿ. ಈಗ ಶುಕ್ರ ಮೇಷರಾಶಿಗೆ ಗೋಚಾರ ಮಾಡ್ತಾ ಇದ್ದಾನೆ. ಇದರಿಂದ ವ್ಯಯಭಾವಕ್ಕೆ ಶುಕ್ರ ಬರೋದ್ರಿಂದ ಮುಖ್ಯವಾದಂತಹ ಕೆಲವು ಮಿತ್ರತ್ವಗಳಲ್ಲಿ ಒಡಕು ಉಂಟಾಗಬಹುದು, ಹಣಕಾಸಿನ ವಿಚಾರದಲ್ಲಿ ತೊಂದರೆ ಆಗಬಹುದು, ಮತ್ತೆ ಹೆಂಗಸರ ಜೊತೆ ಉದ್ಯಮ ಕ್ಷೇತ್ರದಲ್ಲಿ ಸ್ವಲ್ಪ ಕಸಿವಿಸಿ ಮನಸ್ಸಿಗೆ ಆಗಬಹುದು. ಇದರಿಂದ ನಿಮ್ಮ ಮರ್ಯಾದೆ ಧಕ್ಕೆ ಆಗುವಂತಹ ಕೆಲವು ವ್ಯವಹಾರಗಳು ನಡೆಯಬಹುದು. ಆದ್ದರಿಂದ ಹೆಂಗಸರೊಡನೆ ವೈರತ್ವ, ವೈಮನಸ್ಯ ಬೇಡ. ಒಂದು ತಿಂಗಳ ತನಕ ಈ ಫಲವನ್ನು ನೀವು ಬಹಳ ಹುಷಾರಾಗಿ ಅನುಭವಿಸಬೇಕಾಗತ್ತೆ. ಮತ್ತು ಈ ವಾರ ಭವಿಷ್ಯವನ್ನು ನೋಡೋದ್ರಲ್ಲಿ ಇದು ವಾರದ ಮೊದಲು ಎರಡನೇ ಎರಡು ದಿನಗಳು ಇಪ್ಪತ್ತೈದು ಮತ್ತು ಇಪ್ಪತ್ತಾರರಂದು ಅಷ್ಟೊಂದು ಚೆನ್ನಾಗಿರೋದಿಲ್ಲ. ನಿಮಗೆ ಮನಸ್ಸಿಗೆ ನಾನಾ ರೀತಿಯ ಕ್ಲೇಶ ಇರುತ್ತೆ ಮತ್ತು ಕೆಲವು ಮಿತ್ರತ್ವಗಳಲ್ಲಿ ಒಡಕು ಉಂಟಾಗಬಹುದು. ಬಿಸ್ನೆಸ್ ಪಾರ್ಟ್ನರ್ಶಿಪ್ಗಳಲ್ಲೂ ತೊಂದರೆ ಆಗೋದಿದೆ. ಮಿಕ್ಕ ಎಲ್ಲ ದಿನಗಳಲ್ಲೂ ನೀವು ಸರಿಯಾಗಿ ನಿಮ್ಮ ಸಮಸ್ಯೆಯನ್ನು ನಿವಾರಿಸಿಕೊಳ್ತೀರಿ. ಯಾರ್ಯಾರು ಬಿಸ್ನೆಸ್ಸಲ್ಲಿದ್ದೀರಿ ಮತ್ತು ಮಾಸ್ ಮೀಡಿಯಾ ಕಮ್ಯುನಿಕೇಷನ್ ಇತ್ಯಾದಿಗಳಲ್ಲಿದ್ದೀರಿ, ಇನ್ಫ್ರಾಸ್ಟ್ರಕ್ಚರ್ ಬಿಸ್ನೆಸ್ಸು, ರಿಯಲ್ ಎಸ್ಟೇಟು ಮತ್ತು ಕನ್ಸ್ಟ್ರಕ್ಷನ್ ಬಿಸ್ನೆಸ್ ಇಂಥದ್ರಲ್ಲಿ ಇರೋರಿಗೆ ಈ ವಾರದಲ್ಲಿ ಸ್ವಲ್ಪ ಎರಡನೇ ದಿನದ ನಂತರ ಲಾಭ ಆಗುವ ಸಾಧ್ಯತೆಗಳಿದೆ. ಗ್ರಹಶಾಂತಿ ಮಂತ್ರಕ್ಕೋಸ್ಕರ ಈ ಚಾನಲ್ನಲ್ಲಿ ಹಾಕಿರುವಂತಹ ವಿಡಿಯೋಗಳಲ್ಲಿ ಸ್ತೋತ್ರಗಳಿದೆ, ಅದನ್ನು ಮನನ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಸರ್ವರಿಗೂ ಶುಭಮಸ್ತು.